Hi hello, welcome back to my mini vlog ಅಂತ ಹೇಳ್ತಾ ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಂಡೇ ಬೆಳಗ್ಗೆನೇ ಎದ್ದು ನಾನು ಪೂಜೆ ಎಲ್ಲ ಮಾಡಬೇಕಾಗಿರೋದ್ರಿಂದ ಸೊ ಒಂದು ರಂಗೋಲಿ ಕೂಡ ಹಾಕೋಣ ಅಂತೇಳಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಒಳಗಡೆ ಬಂದು ಒಂದು ಹೆಲ್ತಿಯಾಗಿ ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಆರೆಂಜ್ ಇತ್ತು. ಸೊ ನಾನು ಆರೆಂಜ್ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ದೆ. ಏನು ಗೊತ್ತಾ, ಆರೆಂಜ್ ಜ್ಯೂಸ್ ಕುಡಿಯೋದ್ರಿಂದ ಸ್ಕಿನ್ ತುಂಬಾ ಗ್ಲೋ ಆಗಿರುತ್ತೆ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಹೆಲ್ತ್ಗೂ ಕೂಡ ಅಷ್ಟೇ ಒಳ್ಳೆಯದು. ಸೊ ನೆಕ್ಸ್ಟು ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿದಾದ್ಮೇಲೆ ಒಂದು ಸ್ಟೀಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟೀಮ್ ಕೂಡ ತೊಗೊಂಡೆ. ಯಾಕಂದರೆ ಈ ವೆದರೇ ಹಂಗಲ್ವ, ಎಲ್ರಿಗೂ ಕೋಲ್ಡು ಮತ್ತು ಕೆಮ್ಮಾಗೋಗಿದೆ. ಮನೇಲಿ ಒಬ್ರಿಗೆ ಬಂದರೆ ಎಲ್ರಿಗೂ ಸ್ಟಾರ್ಟ್ ಆಗೋಗುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನ್ಗೆ ಪುಳಿಯೋಗರೆನೂ ಕೂಡ ರೆಡಿ ಮಾಡಿಕೊಂಡೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಮಗೇನು ತಲೆಗೆ ಬರುತ್ತೋ ಏನೋ ಗೊತ್ತಿಲ್ಲ, ಏನಪ್ಪ ಟಿಫನ್ ಮಾಡೋದು ಅಂತ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಅದಕ್ಕೆ ಇವತ್ತಿನ ಉತ್ತರ ಬಂದು ಪುಳಿಯೋಗರೆ ಮತ್ತು ಸಜ್ಜಿಗೆ. ಸೊ ಸಜ್ಜಿಗೆ ದೇವ್ರ ಪೂಜೆಗೂ ಇಡ್ಬೋದು ಮತ್ತು ನನ್ನ ಮಗಳೂ ಕೂಡ ಇಷ್ಟಪಟ್ಟು ತಿಂತಾಳೆ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ಸಜ್ಜಿಗೆದು ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿ ಯಾವ ಥರ ಮಾಡಿದೆ ಅಂತ. ನೆಕ್ಸ್ಟು ನಾನಿಲ್ಲಿ ಪೂಜೆ ಮಾಡೋಣ ಅಂತೇಳಿ ಪೂಜೆ ಎಲ್ಲ ಮಾಡಿಕೊಂಡು ಆಫೀಸ್ ಕಡೆ ಹೊರಟೆ. ಸೊ ಆಫೀಸ್ ಹತ್ರ ಹೋಗ್ಬೇಕಾದ್ರೆ ಹಾಗೆ ತರಕಾರಿ ಎಲ್ಲ ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ಅವರೆಕಾಯಿ ಮತ್ತು ಚಪ್ರದ ಅವರೆಕಾಯಿ ಮತ್ತು ಬದನೆಕಾಯಿ ಎಲ್ಲನೂ ಒಂದೊಂದು ಕೆಜಿ ತೊಗೊಂಡು ಆಫೀಸಲ್ಲಿ ಇಟ್ಕೊಂಡು ಬರಬೇಕಾದ್ರೆ ವಾಪಸ್ ತೊಗೊಂಡು ಬಂದೆ ಮನೆಗೆ. ಸೊ ನಮ್ಮ ಮನೆಯವ್ರು ನೋಡಿ ನನಗೊಂದು ಸ್ವಲ್ಪ ನೆಗಡಿ ಮತ್ತು ಕೆಮ್ಮಾಗೋಗಿತ್ತು, ತಲೆನೋವು ಜಾಸ್ತಿ ಬಂದಿತ್ತು ಅಂತೇಳಿ ಅವ್ರನ್ನೇ ಆಫೀಸ್ ಹತ್ರನೂ ಕರ್ಸ್ಕೊಂಡಿದ್ದೆ. ಸೊ ಅವರೇ ಪಿಕಪ್ ಮಾಡಿದ್ರು ಇವತ್ತು. ಸೊ ಈ ಡೇ ಹೀಗಿತ್ತು, ನಾಳೆ ಹೇಗಿರುತ್ತೆ ನೋಡೋಣ. So thank you for watching ಅಂತ ಹೇಳ್ತಾ ಬಾಯ್.